ಸರ್, ಎಲ್ಲೋ ಒಂದು ಕಡೆ ಈ ಪ್ರಕರಣದಲ್ಲಿ ಹೆಣ್ಣು ಮಕ್ಕಳು ಬಂದು ನನಗೆ ದೌರ್ಜನ್ಯ ಆಗಿದೆ ಅಂತ ಹೇಳ್ಕೊಳ್ಳೋದು ತುಂಬಾನೇ, ಯಾಕಂತ ಹೇಳಿದ್ರೆ ಈ ಸಮಾಜ ಹಾಗಿಲ್ಲ. ನಾವು ಬಂದು ಈ ನಮ್ಗೆ ದೌರ್ಜನ್ಯ ಆಯ್ತು ಅಂತ ಹೇಳಿದ್ರೆ ಕೊಲೆ ಬೆದರಿಕೆಗಳಾಗಿರ್ಬೋದು, ಮನೆಯಲ್ಲಿ ಚೀಮಾರಿ ಹಾಕೋದಾಗಿರ್ಬೋದು, ಅಂತ ಒಂದು ಸೊಸೈಟಿಯಲ್ಲಿ ನಾವು ಭಾರತೀಯರಿದ್ದೇವೆ. ಸೊ ಈಗ ಹೆಣ್ಣು ಮಕ್ಕಳ ಈ ಒಂದು ಐಡೆಂಟಿಟಿಯನ್ನ ಏನು ಪೆನ್ಡ್ರೈವ್ ಅಲ್ಲಿ ವಿಡಿಯೋಗಳು ಎರಡು ಸಾವಿರಕ್ಕೂ ಹೆಚ್ಚು ಮಹಿಳೆಯರದ್ದಿದೆ, ಅದನ್ನ ಸರ್ಕ್ಯುಲೇಟ್ ಕೂಡ ಮಾಡಿದ್ದಾರೆ. ಪೆನ್ಡ್ರೈವ್ ಸರ್ಕ್ಯುಲೇಟ್ ಮಾಡಿದವರ ಮೇಲೆ ಯಾವ್ದು ಕ್ರಮಗಳು ಈಗ ಏನ್ ಕೈಗೊಳ್ತಾರೆ, ಏನು ಅವರನ್ನ ಅಕ್ಯೂಸ್ಡ್ ಅಂತ ಹೇಳಿ ಈಗಾಗಲೇ ಅವರ ಡ್ರೈವರ್ ಆಗಿರ್ಬೋದು ಎಲ್ಲರನ್ನ ಕೂಡ ಕನ್ಸಿಡರ್ ಮಾಡಿದ್ದಾರೆ. ಸೊ ಅವ್ರಿಗೆ ಏನ್ ಶಿಕ್ಷೆ ಆಗತ್ತೆ ಅಂತ?
ನೋಡಿ, ಆ ಸಂತ್ರಸ್ತೆಯರು ಏನು ಪೆನ್ಡ್ರೈವ್ ಸರ್ಕ್ಯುಲೇಟ್ ಮಾಡಿದ್ರಲ್ಲ, ಅವರು ಡ್ರೈವರ್ ಆಗಲಿ ಅದು ಯಾವುದೇ ವ್ಯಕ್ತಿ ಆಗಲಿ, ಒಬ್ಬ ಸಂತ್ರಸ್ತೆ ಮಹಿಳೆಯನ್ನು ಅವರು ಐಡೆಂಟಿಟಿನ ಇವರು ಪೆನ್ಡ್ರೈವ್ ಮುಖಾಂತರ ಸರ್ಕ್ಯುಲೇಟ್ ಮಾಡಿದ್ದು ಇದು ಅಪರಾಧನೇ, ಹೌದಾ? ಈ ರೀತಿ ಮಾಡೋದು ಅಕ್ಷಮ್ಯ ಅಪರಾಧ ಇರೋದ್ರಿಂದ ಸೊ ಅವರು ಈ ಪ ಪ್ರಜ್ವಲ್ ಕೇಸಲ್ಲಿ, ಪ್ರಜ್ವಲ್ ರೇವಣ್ಣ ಅವರ ಕೇಸಲ್ಲಿ ಅವ್ರನ್ನ ಆರೋಪಿ ಮಾಡಿದ್ದಾರೆ ಅವ್ರನ್ನೂ ಆರೋಪಿ ಮಾಡಿದ್ದಾರೆ. ಅದು ನಾಳೆ ಅವರೇ ಸರ್ಕ್ಯುಲೇಟ್ ಮಾಡಿದ್ದಂತ ಪ್ರೂವ್ ಆದರೆ ಅವ್ರಿಗೆ ಶಿಕ್ಷೆ ಆಗುತ್ತೆ.
ಸೊ ಒಟ್ಟಾರೆಯಾಗಿ ಸರ್, ಕೊನೆಯದಾಗಿ ಈ ರೀತಿಯಾಗಿ ಒಂದು ನೋಟ್ಗಳು ಪದೇ ಪದೇ ರಾಜಕೀಯ ಪ್ರಭಾವಿ ವ್ಯಕ್ತಿಗಳು ಈ ತನಿಖಾ ಕೇಸ್ಗಳಲ್ಲೆಲ್ಲ ಕೂಡ ರಾಜಕೀಯ ಪ್ರಭಾವಗಳು ಬೀರುತ್ತಾ, ತನಿಖೆ ಇದೇ ರೀತಿ ಸಾಗಬೇಕು ಅಂತ ಹೇಳಿ ಪೊಲಿಟಿಕಲ್ ಪ್ರೆಷರ್ ಏನಾದರೂ ಬೀರ್ತಾರಾ ಅಂತ ಹೇಳಿ?
ನೋಡಿ, ಇವತ್ತ ನಮ್ಮ ಕರ್ನಾಟಕ ಪೊಲೀಸರು ತುಂಬ ಸ್ಟ್ರಾಂಗ್ ಆಗಿದ್ದಾರೆ. ಯಾಕೆಂದರೆ ಮೊನ್ನೆ ನೀವು ದರ್ಶನ್ ಕೇಸಲ್ಲಿ ನೋಡಿರ್ಬೋದು, ದರ್ಶನ್ ಕೇಸಲ್ಲಿ ಯಾರು ಮುಲಾಜು ಇಲ್ದೇ ನಿಮ್ಮ ಮಾಧ್ಯಮದಲ್ಲಿ ಬಂದಂಥ ಎರಡು ಮಂದಿ ಕಾಂಗ್ರೆಸ್ ಒಬ್ಬ ಮಿನಿಸ್ಟ್ರು, ಒಬ್ಬ ಎಮ್ ಎಲ್ ಎ, ಆಮೇಲೆ B J P M L A ಎಲ್ಲ ಪ್ರೆಷರ್ ಇದೆ ಅಂತ ಹೇಳಿದ್ರು ಸಹಿತ ನಮ್ಮ ಕರ್ನಾಟಕ ದಕ್ಷ ಪೊಲೀಸ್ ಅಧಿಕಾರಿಗಳು ಯಾವುದೇ ಒತ್ತಡಕ್ಕೆ ಮಣಿಲಾರದೆ, ಯಾವುದೇ ಇದಕ್ಕೆ ಮಣಿಲಾರದೆ ಅವರು ತಮ್ಮ ಕರ್ತವ್ಯವನ್ನು ನಿಯತ್ತಾಗಿ ಮಾಡಿ ಮಾಡ್ತಾ ಇದ್ದಾರೆ. ಅದರಿಂದ ಈ ಪ್ರಕರಣದಲ್ಲಿ ಯಾವುದೇ ರೀತಿಯೂ ಈ ರಾಜಕೀಯ ಒತ್ತಡ ಆಗಲಿ ಬೇರೆ ಯಾವುದೂ ಆಗಲಿ ಯಾವುದನ್ನು ಗಣನೆಗೆ ತೆಗೆದುಕೊಳ್ಳಲ್ಲ ಅಂತ ನನ್ನ ಅಭಿಪ್ರಾಯ.